ನಂಬಿಕೆ ಅನ್ನುವುದು ಬೇಕಾಗತ್ತ ತಾಯಿ. ಗೊಲ್ಲಾಳೇಶ್ವರ ಅದ ಕೆಲಸ ಮಾಡ್ತಾ ಇತ್ತು. ಆದ್ರ ಜಂಗಮರು ತಮ್ಮ ಬಲಗಾಲಿನ ಹೆಬ್ಬೆರಳಿನಿಂದ ಕುರಿಯ ಹಿಕ್ಕಿಯನ್ನ ಲಿಂಗ ಅಂತ ಕೊಟ್ಟಾಗೂ ಕೂಡ ಅದನ್ನ ತಿರಸ್ಕಾರ ಮಾಡಲಿಲ್ಲ. ಓಹೋ, ಇದು ಅನ್ರಿ ತಾತನವರ ಲಿಂಗ, ಕೊಡ್ರಿ ಎಂದವ. ನಂಬಿಕೆ ಅನ್ನುವಂಥದ್ದು ಬಹಳ ದೊಡ್ಡದು. ನಂಬು ನಂಬೆಲೆ ಮನವೇ ಹಂಬಲಿಸದಿರು, ಸಾಂಬನೊಲುಮೆಗೆ ನಂಬಿಕೆಯೇ ಕಾರಣ ಅಂತಾರೆ. ಬಸವಣ್ಣವರು ಹೇಳ್ತಾರೆ, ನಂಬರು ನೆಚ್ಚರು ಬರಿದೆ ಕರೆಬರು, ನಂಬಲರಿಯರು ಲೋಕದ ಮನುಜರು, ನಂಬಿ ಕರೆದರೆ ಓ ಎಣ್ಣನೆ ಶಿವನು, ನಂಬದೆ ನೆಚ್ಚದೆ ಬರಿದೆ ಕರೆವರ ಕೊಂಬ ಮೆಟ್ಟಿ ಕೂಗೆಂದ ನಮ್ಮ ಕೂಡಲ ಸಂಗಮ ದೇವ ಅಂತ. ಈ ನಂಬಿಕೆ ಅನ್ನುವಂಥದ್ದು ಎಷ್ಟು ದೊಡ್ಡ ಕೆಲಸ ಮಾಡುತ್ತ ತಾಯಿ ಅಂದ್ರ, ಇಬ್ಬರು ಗಂಡ ಹೆಂಡತಿ ಎಂದೂ ಪುರಾಣಕ್ಕೆ ಬರ್ಲಾರ್ದಾರ ಅವತ್ತು ಬಂದಿದ್ರಂತ ಅವ್ರು. ಇಬ್ರು ಜೊತಿನ ಇರ್ತಿದ್ರು ಅವ್ರು, ಇಬ್ರು ಜೊತಿನ ಇರ್ತಿದ್ರು. ಗಂಡನ್ನಂತ ಇಲ್ಲ ತಾತನವ್ರ ಮಠದ ಪುರಾಣ ಹಚ್ಚಾರ, ಮತ್ತು 7ನೇ ದಿನ ಐತಿ, ಮತ್ತು ಒಂದಿನಾರ ಹೋಗಿ ಬರೋಣ ಬಾ ಅಂದಾಗ ಗಂಡಗೆ ಪುರಾಣ ಬೇಕಾಗಿತ್ತು, ಹೆಂಡತಿಗೆ ಬ್ಯಾಡಾಗಿತ್ತು. ಅಲ್ಲೇನು ಹೊಕ್ಕಿರ್ ಬಿಡ್ರಿ, ಇಲ್ಲೇ ಆರಾಮ್ ಮನ್ಯಾಗ ಟಿವಿ ನೋಡ್ಕೊಂತ ಇರೋಣ ಅಂದ್ಲ ಹೆಂಡತಿ. ಇಲ್ಲ ಇಲ್ಲ, ಒಂದು ಸಾರಿ ಹೋಗಿ ಬರೋಣ ಅಂದ. ಅವಾಗ ಇಬ್ಬರು ಗಂಡ ಹೆಂಡತಿ ಬಂದರು. ಗಂಡ ಹೆಂಡತಿ ಬಂದು ಎಲ್ಲಿ ಕುಂತ್ರು ಅಂದ್ರೆ ಭಾಳ ದೂರ, ಅಲ್ಲೇನು ತೆಂಗಿನ ಗಿಡ ಅದಾವೆಲ್ಲ ಅಲ್ಲಿ ಕುಂತ್ರಂತ ಕತ್ತಲ್ದಾಗ. ಒಂದು 15 ನಿಮಿಷ ಆತವ್ರು ಬಂದು ಕುಂತು. 15 ನಿಮಿಷ ಆಗಿತ್ತು. ಹೆಂಡತಿಗೆ ವಿಪರೀತ ತಲೆನೋವು ಪ್ರಾರಂಭ ಆತಂತ. ಆ ಹೆಣ್ಮಗಳಿಗೆ ಪುರಾಣ, ಪುಣ್ಯಕತಿ, ದಾನ ಧರ್ಮ ಅಂದ್ರೆ ವಿಪರೀತ ತಲೆನೋವು ಆಕ್ಯತ್ತಂತ ಆಕಿ. 15 ನಿಮಿಷ ಆದ್ಮ್ಯಾಗ ವಿಪರೀತ ತಲೆನೋವು ಆತು. ಹೆಂಡತಿ ಅಲ್ಲಂತ, ರೀ ರೀ ಎದ್ದು ಹೋಗೋಣ ಬರ್ರಿ ಅಂದ್ಲಂತ. ಯಾಕ? ಏನಿಲ್ರಿ, ವಿಪರೀತ ತಲೆನೋವು ಪ್ರಾರಂಭ ಆಗೈತಿ. ಗೊತ್ತು ನನಗೆ, ನಿನ್ನನ್ನು ಪುರಾಣಕ್ಕೆ ಕರ್ಕೊಂಡು ಬಂದ್ಯಾ ಅಂದ್ರೆ ನಿನಗೆ ತಲೆನೋವು ಬರುತ್ತಂತ ಗೊತ್ತಿತ್ತು, ಅದಕ್ಕಂದಲ್ಲೇ ತಲೆನೋವಿನ ಗುಳಿಗೆ ತಂದೀನಿ ಅನ್ನಂತವ. ನಿನಗೆ ತಲೆನೋವು ಬರುತ್ತಂತ ಗೊತ್ತಿತ್ತು, ಅದಕ್ಕಂದಲ್ಲೇ ನಿನ್ನ ಸಲುವಾಗಿ ತಲೆನೋವಿನ ಗುಳಿಗೆ ತಂದೀನಿ ಅಂತೇಳಿ ಕತ್ತಲ್ದಾಗಿತ್ತು. ಆ ತಲೆನೋವಿನ ಗುಳಿಗೆ ತಂದೀನಿ, ಆ ಗುಳಿಗೆ ಕೊಡ್ತೀನಿ, ಅದನ್ನ ನುಂಗಬಾರ್ದು, ಕಡಿಬಾರ್ದು, ನಾಲಿಗೆ ಮ್ಯಾಗಿಟ್ಕೊಂಡು ಹಾಗ ಕುಂದಿರ್ಬೇಕು ಅಂತ. ನಾಲಿಗೆ ಮ್ಯಾಗಿಟ್ಕೊಂಡು ಹಾಗ ಕುಂದಿರ್ಬೇಕು. ಏನು ಮಾಡ್ಬೇಕವ? ನುಂಗಬಾರ್ದು, ಕಡಿಬಾರ್ದು, ನಾಲಿಗೆ ಮ್ಯಾಗಿಟ್ಕೊಂಡು ಹಾಗ ಕುಂದಿರ್ಬೇಕು ಅಂದಾಗ ಕೊಡ್ರಿ ಅಂದ್ಲ ಹಾಕಿ. ಅವಾಗ ಕತ್ತಲದಾಗ ಏನೋ ಒಂದು ಕೊಟ್ಟವ, ಗುಳಿಗೆ ಕೊಟ್ಟ, ಗುಳಿಗೆ ಅಂತ ಕೊಟ್ಟ. ಅವಾಗ ಆ ಹೆಣ್ಮಗಳು ನಾಲ್ಗೆ ಮ್ಯಾಗ ಇಟ್ಕೊಂಡು ಕುಂತಳು. ಕುಂತಾಗ ಪುರಾಣ ಮುಗೀತು. ಪುರಾಣ ಮುಗಿದಾಗ ಹೆಂಡತಿ ಅಲ್ಲಂತ, ಎಂಥ ಗುಳಿಗೆ ಕೊಟ್ಟಿರಿ? ಉಪ್ಪಿಲ್ಲ, ಕಾರಿಲ್ಲ, ಹುಳಿ ಇಲ್ಲ, ವಿಷ ಇಲ್ಲ, ಕರಗು ಅಲ್ದು, ನಾಲಿಗೆ ಮ್ಯಾಗ ಹಂಗ ಐತಿ ಅಲ್ರಿ ಅಲ್ಲಂತ ಆಕಿ. ಅವಾಗ ನಾಲಿಗೆ ತೆಗಿ ಅನ್ನಂತವ.
ಬೆಳಕಿಗೆ ಬಂದು ಆ ಅಂತ ನಾಲಿಗೆ ತೆಗೆದ್ಲ ಆಕಿ. ನಾಲಿಗೆ ಮ್ಯಾಗಿಂತ ಒಂದು ತಕ್ಕೊಂದವ. ಏನ್ರಿ ಅದು ಎಂಥ ಗುಳಿಗೆ ತೋರಿಸ್ರಿ ಅಂದಾಗ, ಅವ ಕತ್ತಲ್ದಾಗ ಏನು ಕೊಟ್ಟಿದ್ದ ಅಂದ್ರ ಈ ಶರ್ಟಿನ ಗುಂಡಿ ಕೊಟ್ಟಿದ್ನಂತವ. ಏನವ ಈ ಶರ್ಟಿನ ಬಟನ್ ಕೊಟ್ಟಿದ್ನಂತ ಕೆತ್ತು. ಅಯ್ಯ ನನಗೆ ಶರ್ಟಿನ ಗುಂಡಿ ಕೊಟ್ಟಿರೇನ್ರಿ ಅಂದ್ಲ ಆಕಿ. ಅವಾಗ ಅವ ಅನ್ನಂತ, ನಾನು ಶರ್ಟಿನ ಗುಂಡಿ ಕೊಡುವಲ್ನಕ್ಕ ಅಥವಾ ಗುಳಿಗೆ ಕೊಡುವಲ್ನಕ್ಕ ನಿನ್ನ ತಲೆನೋವು ಕಡಿಮೆ ಆತಿಲ್ಲ ಅನ್ನಂತ. ಹೌದು ನೋಡ್ರಿ, ಅದನ್ನ ಯಾವಾಗ ಬಾಯಾಗಿಟ್ಕೊಂಡು ಯಾವಾಗ ನನ್ನ ತಲೆನೋವು ಹೋತ್ ನೋಡ್ರಿ ಅಲ್ಲಂತ ಆಕಿ. ಅವಾಗ ಗಂಡನ್ನಂತ, ನಾನು ಗುಳಿಗೆ ಕೊಟ್ಟೀನಿ ಅನ್ನುವಂತಹ ನಂಬಿಕೆ ಮ್ಯಾಗ ಅದನ್ನು ನಾಲಿಗೆ ಮ್ಯಾಗ ಇಟ್ಕೊಂಡೆಲ್ಲ, ಆ ನಂಬಿಕೆನ ನಿನ್ನ ತಲೆನೋವು ಕಡಿಮೆ ಮಾಡೈತಿ ಹೊರತು ಇನ್ನೊಂದೇನೂ ಕಡಿಮೆ ಮಾಡಿಲ್ಲ ಅನ್ನು. ಹಂಗ ಇಲ್ಲಿ ಗೊಲ್ಲಾಳೇಶ್ವರನಿಗೆ ಆ ಕುರಿ ಹಿಕ್ಕಿಯನ್ನು ಕೊಟ್ಟಾಗ ಆ ಗೊಲ್ಲಾಳೇಶ್ವರ ಆ ಕುರಿಯ ಹಿಕ್ಕಿಯನ್ನ ಲಿಂಗ ಅಂತ ಭಾವಿಸಿದವ. ಲಿಂಗ ಅಂತ ಭಾವಿಸಿ ಆ ಕುರಿಯ ಹಾಲನ್ನ ಕರೀತಾ ಇದ್ದ. ಕರೆದು ಆ ಲಿಂಗ ಅಂತ ಕುರಿಯ ಹಿಕ್ಕಿಯನ್ನು ಭಾವಿಸಿದ್ನಲ್ಲ, ಅದ್ರ ಮ್ಯಾಗ ಹಾಲಿನ ಅಭಿಷೇಕವನ್ನು ಮಾಡ್ತಾ ಇದ್ನಂತ. ಇದನ್ನ ಯಾರೋ ಹೋಗಿ ಹೇಳಿದ್ರಂತ, ನಿನ್ನ ಮಗ ಅಡವಿ ಒಳಗ ಕುರಿ ಹಿಕ್ಕಿ ಮ್ಯಾಗ ಕುರಿಯ ಹಾಲನ್ನ ಹಾಕಿ ಸುರಿದ ಹಾಳು ಮಾಡಾಕತ್ತಾನ ಅಂದಾಗ, ಇತ್ತ ಆ ಗೊಲ್ಲಾಳೇಶ್ವರನ ತಂದೆಯಾಗಿರುವಂತಹ ಬಲ್ಲುಬ್ಬ ಬರ್ತಾನಂತ. ಬಂದು ಏನು ಮಾಡಿದ ಅಂದ್ರೆ ನೋಡ್ತಾನ ಮಗನ ಆಟವನ್ನು. ಕುರಿಯ ಹಾಲನ್ನ ಕರ್ಕೊಂಡು ಬರ್ತಾ ಇದ್ದ. ಆ ಕುರಿ ಹಿಕ್ಕಿ ಮ್ಯಾಲೆ ಹೀಗ ಸುರುತ್ತಾ ಇದ್ದ. ಅವಾಗ ಏನು ಮಾಡಿದ ಅಂದ್ರೆ ತಂದೆಯಾಗಿರುವಂತಹ ಬಲ್ಲುಬ್ಬನಿಗೆ ಸಿಟ್ಟು ಬಂದು ಆ ಕುರಿಯ ಹಿಕ್ಕಿಯನ್ನು ಜಾಡಿಸಿ ಒದ್ದು ಬಿಟ್ಟು. ಅವಾಗ ಗೊಲ್ಲಾಳೇಶ್ವರನಿಗೆ ವಿಪರೀತವಾಗಿರುವಂತಹ ಸಿಟ್ಟು ಬಂದು, ನನ್ನ ಲಿಂಗವನ್ನ ನೀನು ಒದ್ದೆಲ್ಲ ಅಂತೇಳಿ ಅಲ್ಲೇ ಬಿದ್ದಿರುವಂತಹ ಒಂದು ಚಪಗೊಡ್ಲಿಯನ್ನ ತೆಗೆದುಕೊಂಡು ತಂದೆಯ ರುಂಡವನ್ನ ಚಂಡಾಡಿಬಿಟ್ಟನಂತ. ತಂದೆಯ ರುಂಡವನ್ನ ಕತ್ತರಿಸಿ ಹಾಕಿಬಿಟ್ಟ. ಆ ಗೊಲ್ಲಾಳೇಶ್ವರನ ಭಕ್ತಿಗೆ ಒಲಿದಿರುವಂತಹ ಪರಮಾತ್ಮ, ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರುವಂತಹ ಶಿವ ಆ ಕುರಿಯ ಹಿಕ್ಕೆಯ ಒಳಗ ಅವನಿಗೆ ದರ್ಶನವನ್ನು ಕೊಟ್ಟ ಅಂತ. ಅಂತಹ ಲಿಂಗ ಅಂಥೇಳಿ ಇಲ್ಲಿ ಶಟಸ್ಥಲ ಬ್ರಹ್ಮಿ ಚನ್ನಬಸವ ತಾತನವರು ಇಲ್ಲಿ ಬಳ್ಳಾರಿಯ ಗುರುಬಸಮ್ಮನವರಿಗೆ ಆ ಲಿಂಗ ಬೋಧನೆಯನ್ನು ಮಾಡುತ್ತಾರೆ. ಇದು ಇಂತಹ ಲಿಂಗ, ಇದು ಸಾಮಾನ್ಯವಾಗಿರುವಂತಹ ಲಿಂಗ ಅಲ್ಲ. ಈ ಲಿಂಗವನ್ನ ನೀನು ನಿತ್ಯ ಪೂಜಿಸಬೇಕು. ಇನ್ನ ಮೇಲಿಂತ ಶರಣಸತಿ ಲಿಂಗಪತಿ, ಈ ಲಿಂಗವೇ ನಿನಗ ಪತಿದೇವರಿದ್ದಂಗ ಅನ್ನುವಂತಹ ಮಾತನ್ನ ಇಲ್ಲಿ ಚನ್ನಬಸವ ತಾತನವರು ಬಳ್ಳಾರಿಯ ಗುರುಬಸಮ್ಮನವರಿಗೆ ಹೇಳ್ತಾರೆ. ಬಳ್ಳಾರಿಯೊಳಗ ತಾಯಿ ಒಬ್ಬವ ಮಲ್ಲೇಶ ಅಂತ.
ದೊಡ್ಡ ವ್ಯಾಪಾರಿ. ಆ ಮಲ್ಲೇಶ ಏನು ಮಾಡ್ತಾ ಇದ್ದ ಅಂದ್ರ, ಈಗ ಹ್ಯಾಗ ತಾತನವರ ಮಠ ಐತಲ್ಲ ಹಾಗೊಂದು ಮಠ, ಆ ಮಠದೊಳಗ ಒಂದು ಲಿಂಗ, ಆ ಲಿಂಗಕ್ಕೆ ದಿನನಿತ್ಯ ಪೂಜೆ ಸಲ್ಲಿಸ್ತಾ ಇದ್ದ, ಪೂಜೆ ಮಾಡ್ತಾ ಇದ್ದ, ಹೋಗ್ತಾ ಇದ್ದ, ಪೂಜೆ ಮಾಡ್ತಾ ಇದ್ದ. ಪೂಜೆ ಮಾಡುವಂಥ ಸಮಯದೊಳಗೆ ಪೂಜೆ ಮಾಡಿ ತನ್ನ ತನ್ನ ವ್ಯವಹಾರಕ್ಕೆ ಹೋಗಿಬಿಡ್ತಿದ್ದವ. ಹೀಗ ಆ ಆಗರ್ಭ ಶ್ರೀಮಂತನಾಗಿರುವಂಥ ಮಲ್ಲೇಶನಿಗೆ ಒಂದು ದಿನ ಕಣ್ಣು ಹೋಗಿಬಿಟ್ಟು, ಏಕಾಏಕಿಯಾಗಿ ಕಣ್ಣುಗಳು ಹೋಗಿಬಿಟ್ಟು, ಹೋಗಿರುವಂಥ ಸಂದರ್ಭದೊಳಗ ಅಯ್ಯೋ ನಾನು ಲಿಂಗ ಪೂಜೆ ಮಾಡಬೇಕಲ್ಲ ಅಂಥೇಳಿ ಹೀಗ ದಾರಿ ಹಿಡ್ಕೊಂಡು ಬರ್ತಾ ಇದ್ದ ಕಣ್ಣು ಹೋಗಿರುವಂತಹ ಮಲ್ಲೇಶ್. ಹೀಗ ಕೈಯಾಡಿಸ್ತಾ ಕೈಯಾಡಿಸ್ತಾ ಬರು ಮುಂದಾಗ ಕಟ್ಟಿ ಮ್ಯಾಗ ಒಂದು 4 ಜನ ಕುಂತಿದ್ರಂತ. ಓಹೋ, ಮಲ್ಲೇಶ ಲಿಂಗ ಪೂಜೆ ಮಾಡಕ್ಕಂತೇಳಿ ದೇವಸ್ಥಾನಕ್ಕೆ ಹೊಂಟಾನ, ಕಣ್ಣು ಬ್ಯಾರೆ ಹೋಗಿಬಿಟ್ಟಾವು, ಇದ ಲಿಂಗ ಅನ್ನುವಂಥದ್ದು ಅವನಿಗೆ ಹೇಗೆ ಗೊತ್ತಾಗತ್ತ ಅಂತೇಳಿ ಆ 4 ಜನ ಉಡಾಳ್ರಿ ಏನು ಮಾಡಿದ್ರು ಅಂದ್ರ, ಆ ಕಟ್ಟಿ ಮ್ಯಾಗ ಒಂದು ಶೇರ ಕಾಳು ಕಡಿಗಳನ್ನು ಅಳೆಯುವಂಥ ಒಂದು ಶೇರ ಡಬ್ ಹಾಕಿದ್ರಂತ. ಡಬ್ ಹಾಕಿ ಅವನು ಕರ್ಕೊಂಡು ಬಂದ್ರಂತ. ಬಾರಪ್ಪ ಮಲ್ಲೇಶ, ನೋಡು ಇದ ನಿನ್ನ ಲಿಂಗ ಅಂದ್ರಂತ. ಆ ಒಂದು ಶೇರ ಡಬ್ ಹಾಕಿ ಇದ ನಿನ್ನ ಲಿಂಗ ಅಂಥೇಳಿ, ಇದ ನಿನ್ನ ಲಿಂಗ ಆ ಪೂಜೆ ಮಾಡು ಅಂದಾಗ ಅವಾಗ ಆ ಮಲ್ಲೇಶ ಆ ಶೇರನ್ನ ಭಕ್ತಿಯಿಂದ ಪೂಜಿಸಿದ ಪೂಜಿಸಿದ ಪರಮಾತ್ಮ ಆ ಶೇರಿನೊಳಗ ಆ ಮಲ್ಲೇಶನಿಗೆ ದರ್ಶನವನ್ನ ಕೊಟ್ಟನಂತ. ಹಾಗಾಗಿ ಇಂದಿಗೂ ಕೂಡ ಆ ಬಳ್ಳಾರಿಯೊಳಗ ಬಳ್ಳ ಮಲ್ಲೇಶ್ವರ ಲಿಂಗ, ಬಳ್ಳ ಮಲ್ಲೇಶ್ವರ ಲಿಂಗ ಅಂತ ಕರ್ಕೊಂಡು ಬರ್ತಾರೆ. ಬಳ್ಳ ಅಂದ್ರೆ ಸಂಸ್ಕೃತದೊಳಗ ಶೇರ ಅಂತ. ಆ ಶೇರಿನೊಳಗ ಆ ಮಲ್ಲೇಶನ ಭಕ್ತಿಗೆ ಒಲಿದಿರುವಂತಹ ಶಿವ ಆ ಶೇರಿನೊಳಗ ದರ್ಶನವನ್ನ ಕೊಟ್ಟನಂತ ಲಿಂಗ ಸ್ವರೂಪಿಯಾಗಿ. ಅಂತಹ ಒಂದು ಲಿಂಗವನ್ನ ಇಲ್ಲಿ ಚನ್ನಬಸಮ್ಮಳಿಗೆ ಯಾರು ಕೊಡ್ತಾರ ಅಂದ್ರ ಶಟಸ್ಥಲ ಬ್ರಹ್ಮಿ ಚನ್ನಬಸವ ತಾತನವರು ಕೊಟ್ಟು ಹೇಳ್ತಾರ. ಇನ್ನು ಮೇಲಿಂತ ಈ ಲಿಂಗವನ್ನ ನೀನು ನಿತ್ಯ ಅರ್ಚಿಸಬೇಕು, ಆರಾಧಿಸಬೇಕು ಅಂತೇಳಿ ಆ ಬಸಮ್ಮಳಿಗೆ ಆಶೀರ್ವಾದವನ್ನ ಮಾಡ್ತಾರೆ. ಆಶೀರ್ವಾದವನ್ನ ಮಾಡಿದ್ದರ ಫಲವಾಗಿ ಅವಾಗ ಆ ಬಸಮ್ಮ ತಾಯಿ ಆ ಲಿಂಗವನ್ನ ಹಿಡಿದು ದಿನನಿತ್ಯ ಪೂಜೆಯನ್ನ ಮಾಡಕ್ ಪ್ರಾರಂಭ ಮಾಡಿದಳಂತ. 3 ಹೊತ್ತು ಪೂಜೆ ಮಾಡಕ್ ಪ್ರಾರಂಭ ಮಾಡಿದ.
2 ದಿನಗಳ ಪರ್ಯಂತರವಾಗಿ ತನ್ನ ತಾಯಿಯೊಡನೆ ಮಠದೊಳಗಿತ್ತು. ಆ ನಂತರದೊಳಗ ಇತ್ತ ಚನ್ನಬಸವ ತಾತನವರಿಂದ ಲಿಂಗ ದೀಕ್ಷೆಯನ್ನ ಪಡೆದುಕೊಂಡು ಮತ್ತ ಆ ತಾಯಿ ತನ್ನ ತಾಯಿಯೊಂದಿಗೆ ಬಳ್ಳಾರಿಗೆ ಹೋದಳು ಅನ್ನುವಂಥದ್ದನ್ನು ಇಲ್ಲಿ ಕವಿಗಳು ಬರೆಕೊಂಡು ಬರ್ತಾರೆ. ಹೀಗ ತಾತನವರು ಆ ಬಸಮ್ಮಳಿಗೆ ಲಿಂಗ ದೀಕ್ಷೆಯನ್ನು ಕೊಟ್ಟ ನಂತರದೊಳಗ ಮುಂದೇನಾಗತ್ತ ಅನ್ನುವಂಥದ್ದನ್ನು ಒಂದು ಪದ್ಯದ ನಂತರ ಚಿಂತನೆಯನ್ನು.
ಹಲೋ. ಕೇಳೋ ಜಾನ ಶಿವ ಧ್ಯಾನ ಮಾಡೋಣ, ನಿನ್ನೊಳಗ ನೀನು ತಿಳಿದು ನೋಡಣ್ಣ. ಕೇಳೋ ಜಾನ ಶಿವ ಧ್ಯಾನ ಮಾಡೋಣ, ನಿನ್ನ.